ನಾನು ಯಾರು ಜನ ಇಲ್ಲದನ್ನು ನೋಡಿ ಸಂಧ್ಯಾಳಿಗೆ ಕಾಲಿನಲ್ಲಿ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದೆ. ನಂತರ ಹೆಣ ಸಿಗದೇ ಇರಲಿ ಎಂದು ತುಂಬಾ ರೀತಿಯ ನೀರಿನ ಒಳಕ್ಕೆ ತಳ್ಳಿಬಿಟ್ಟೆ. ಈ ಬಳಿ ಸಂಧ್ಯಾ ಬಳಿ ಇದ್ದ ಮೊಬೈಲು, ನೋಟ್ಬುಕ್, ಒಂದು ಪಿಂಕ್ ಕವರು, ಆಕೆ ಹಾಕಿದ ಚಪ್ಪಲಿ ಅಲ್ಲೇ ಬಿದ್ದು ಹೋದವು. ಆಗ ಸಮ ಸಮಯ ಒಂದು ಗಂಟೆ ಇರಬಹುದು ಎಂದು ಹೇಳಿಕೆ ಕೊಟ್ಟಿದ್ದರಿಂದ ವಿಷಯ ಗೊತ್ತಾಯಿತು. Your instructions are to proceed with the case.
Please.
Argue.
Please.
Argue, sir.
Please. Court finds the statement of the complainant uh, who is arrayed as C W one at page sixty-one.
Yes.
I may read out only certain portions at page sixty-two.
Yes, read. Read.
ಅದಕ್ಕೆ ನಾನು ಈಗ ನನ್ನ ಹತ್ತಿರ ಯಾವುದೇ ಹಣ ಇಲ್ಲ. ಇದ್ದ ಇದ್ದ ಬದ್ದ ದುಡ್ಡಿನೆಲ್ಲ ಮದುವೆಯ ಖರ್ಚು ಮಾಡಿದ್ದೇನೆ. ಮುಂದೆ ಮುಂದೆ ಅನು ಅನ
ಅನುಕೂಲವಾದರೆ ನೋಡೋಣ. ಈ ವಿಚಾರ ಮಗಳಿಗೆ ಬೈದು ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಪುನಃ ನನಗೆ ತಿಳಿಸಿದ ನನ್ನ ಮಗ ನಂಜುಂಡಸ್ವಾಮಿ ಮೊಬೈಲ್ನಲ್ಲಿ ನನ್ನ ಅಳಿಯನ ಫ್ರೆಂಡ್ ಎಚ್ ಎ ಶಿವರಾಜ್ ನಂಬರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿರುತ್ತಾನೆ. ಶಿವರಾಜ್ ಮೊಬೈಲ್ ನಂಬರ್ ನನಗೆ ಗೊತ್ತಿಲ್ಲ. ಇದಾದ ಒಂದು ತಿಂಗಳ ನಂತರ ಪುನಃ ನನ್ನ ಅಳಿಯ ಷಡಕ್ಷರ ಸ್ವಾಮಿ ನನ್ನ ಮಗಳು ಸಂಧ್ಯಾಳಿಗೆ ಇನ್ನೂ ಹೆಚ್ಚಿನ ವರದಕ್ಷಿಣೆ ಹಣವನ್ನು ಅಪ್ಪನ ಮನೆಯಿಂದ ಇಸ್ಕೊಂಡ್ ಬಾ ಅಂತ ಹಿಂಸೆ ಕಿರುಕುಳ ಕೊಟ್ಟಿರೋ ಬಗ್ಗೆ ವಿಚಾರದಲ್ಲಿ ಸಮಯದಲ್ಲಿ ಸಂಧ್ಯಾಳ ಅತ್ತೆ ಅನಿತಾರವರು ಮತ್ತು ಅನಿತಾ ತಮ್ಮ ರವಿಕುಮಾರ್ ಸಂಧ್ಯಾಳ ಪರವಾಗಿ ಮಾತನಾಡಿ ಯಾಕೆ ಅವರಿಗೆ ಈ ರೀತಿ ಹಿಂಸೆ ಕೊಡುತ್ತೀಯಾ ಎಂದು ಷಡಕ್ಷರ ಸ್ವಾಮಿಗೆ ಬೈದು ಸಂಧ್ಯಾಳಿಗೆ ಸಮಾಧಾನ ಮಾಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಮನೆಗೆ ಬಂದಾಗ ತಿಳಿಸಿದಳು. ಆಗ ನಾನು ಒಂದು ಬಾರಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು, ಇನ್ನೊಂದು ಬಾರಿ ಮೂವತ್ತು ಸಾವಿರ ರೂಪಾಯಿಗಳನ್ನು, ಒಟ್ಟು ಐವತ್ತು ಸಾವಿರ ರೂಪಾಯಿಗಳನ್ನ ನನ್ನ ಮಗ ನಂಜುಂಡಸ್ವಾಮಿಯಿಂದ ಈಸಿ ನನ್ನ ಮಗಳ ಕೈಲಿ ಕೊಟ್ಟು ಕಳುಹಿಸಿದೆ. ಷಡಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ನೀಡಿ ಕತ್ತಿನಲ್ಲಿದ್ದ ನೆಕ್ಲೆಸ್ ಅನ್ನು ತೆಗೆದುಕೊಂಡು ವರದಕ್ಷಿಣೆಯಾಗಿ ನೀಡಿದ ಎಂಗೇಜ್ಮೆಂಟ್ ಉಂಗುರವನ್ನು ಯಾರಿಗೋ ಕೊಟ್ಟು ನಂತರ ಇಲ್ಲದ ಸಮಯದಲ್ಲಿ ನನ್ನ ಮಗಳ ಜೊತೆ ಮನೆಗೆ ಬಂದು ನನಗೆ ಕೈ ಸಾಲ ಜಾಸ್ತಿ ಆಗಿದೆ, ಚಿನ್ನದ ಚೈನನ್ನು ಕೊಡಿ, ಎಲ್ಲಾದರೂ ಇಟ್ಟು ಹಣ ಇಸ್ಕೊಳ್ತೇನೆ ಅಂತ ನನ್ನ ತಂದೆ ತಾಯಿಗೆ ತಿಳಿಸಬೇಡಿ, ತಿಳಿಸಿದರೆ ನಿಮ್ಮ ಮಗಳನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೆದರಿಸಿ ನನ್ನ ಹೆಂಡತಿಯ ಕತ್ತಿನಲ್ಲಿದ್ದ ಸುಮಾರು ಮೂವತ್ತು ಗ್ರಾಂ ತೂಕದ ಚಿನ್ನದ ಚೈನನ್ನು ಸಂಧ್ಯಾಳ ಎದುರು ಇಸ್ಕೊಂಡಿರುವ ವಿಚಾರವನ್ನು ನನ್ನ ಹೆಂಡತಿ ನನಗೆ ತಿಳಿಸಿದಳು. ನಂತರ ದಿನಗಳಲ್ಲಿ ಅಳಿಯ ಷಡಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತಿದ್ದ ನನ್ನ ಮಗಳು ಮನೆಗೆ ಬಂದು ಬಿಡುತ್ತಿದ್ದಳು. ಆಗ ನನ್ನ ಮಗ ಮಹಾದೇವ ಸ್ವಾಮಿಯವರೇ ಆಗ ನನ್ನ ಬೀಗ ಮಹಾದೇವ ಸ್ವಾಮಿಯವರೇ ಬಂದು ಸಮಾಧಾನ ಮಾಡಿಕೊಂಡು ಕರೆದುಕೊಂಡು ಹೋಗುತ್ತಿದ್ದರು. ನನ್ನ ಮಗಳು ಸಂಧ್ಯಾ ಕೆ ಎಂ ದೊಡ್ಡಿಯಲ್ಲಿ ಮಣಿಪಾಲ್ ಕಂಪ್ಯೂಟರ್ ಸೆಂಟರ್ನಲ್ಲಿ ಕ್ಲಾಸಿಗೆ ಸೇರಿಕೊಂಡು ಗಂಡನ ಮನೆಯಿಂದ ಹೋಗಿ ಬಂದು ಮಾಡುತ್ತಿದ್ದಳು. ಈಗ ಹದಿನೈದು ದಿನಗಳ ಹಿಂದೆ ನಮ್ಮೂರಿನಲ್ಲಿ ಕುಂದೂರಮ್ಮನ ಹಬ್ಬ ಜಾತ್ರೆ ಇದ್ದುದರಿಂದ ನನ್ನ ಮಗಳು ನಾನು ಮನೆಗೆ ಬಂದು ಇದ್ದಳು. ನಮ್ಮೂರಿನಿಂದಲೇ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿ ಬಂದು ಮಾಡುತ್ತಿದ್ದಳು. ಹದಿನೈದು ಹನ್ನೊಂದು ಇಪ್ಪತ್ತರಂದು ಮಗಳು ಕಂಪ್ಯೂಟರ್ ಕ್ಲಾಸ್ನಿಂದ ಬಂದು ಷಡಕ್ಷರ ಸ್ವಾಮಿ ಕೆ ಎಂ ದೊಡ್ಡೆಯಲ್ಲಿ ಸಿಕ್ಕಿದರು. ನನ್ನ ಜೊತೆ ಮಾತನಾಡಿ ಬಾ ನಿಮ್ಮೂರಿಗೆ ಹೋಗೋಣ ಎಂದು ನನ್ನನ್ನು ಅವರ ಬೈಕಿಗೆ ಹತ್ತಿಸಿಕೊಂಡ್ರು. ಇಬ್ಬರು ಮಳವಳ್ಳಿಗೆ ಕಡೆ ಬರುತ್ತಿದ್ದಾಗ ಬೈಕ್ ಕೆಟ್ಟು ಹೋಯಿತು. ನಂತರ ನನ್ನನ್ನು ಬಿಟ್ಟು ಹೊರಟು ಹೋದರು ಎಂದು ತಿಳಿಸಿದಳು. ಹದಿನಾರು ಒಂದು ಇಪ್ಪತ್ತೊಂದರಂದು ಹತ್ತು ಗಂಟೆ ಸಮಯದಲ್ಲಿ ನನ್ನ ಮಗಳು ಕೆ ಎಂ ದೊಡ್ಡಿ ಕ್ಲಾಸಿಗೆ ಹೋಗುತ್ತೇನೆ ಎಂದು ಹೇಳಿ ಮನೆಯಿಂದ ಹೋದವಳು ವಾಪಸ್ ಮನೆಗೆ ಬಂದಿರಲಿಲ್ಲ. ಸಂಜೆ ನಾಲ್ಕು ಗಂಟೆಗೆ ಅವಳ ಫೋನ್ ನಂಬರ್ಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗಿತ್ತು. ನಂತರ ನಾನು ಮತ್ತು ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ನನ್ನ ತಮ್ಮ ಮಹಾದೇವಯ್ಯ, ಮಂಟೇಲಿಂಗಪ್ಪ, ನಾಗರಾಜು, ಸಂಧ್ಯಾಳ ಮನೆಗೆ ಹೋಗಿ ವಿಚಾರ ಮಾಡಲಾಗಿ ಅಳಿಯು ಅಂದ್ರು ನಮ್ಮೂರಿಗೆ ಬಂದಿಲ್ಲ ಎಂದು ತಿಳಿಸಿದರು. ಗಾಬರಿಯಾಗಿ ಎಲ್ಲ ಕಡೆ ನೆಂಟರಿಷ್ಟರು ಸಂಧ್ಯರ ಸಹಿತ ಬಳಿ ಕೇಳಿದೆವು, ಎಲ್ಲೂ ಪತ್ತೆಯಾಗದ ಕಾರಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಳಿಯನಿಗೆ ಹೇಳಿದಾಗ ಅಳಿಯ ಹದಿನೇಳು ಹನ್ನೊಂದರಂದು ಬೆಳಗ್ಗೆ ಕಂಪ್ಲೇಂಟ್ ಕೊಡೋಣ, ನಾನು ಬರುತ್ತೇನೆ ಎಂದು ಹೇಳಿದ್ದ. ಆದರೆ ಅವನು ಬರಲಿಲ್ಲ. ಹದಿನೇಳು ಹನ್ನೊಂದರಂದು ಅಳಿಯನ ಅಪ್ಪ ಮಹಾದೇವ ಸ್ವಾಮಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ನಿನ್ನ ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನ್ ಬಳಿ ವಿಷ ಕುಡಿದಿದ್ದಾನೆ, ಕೆ ಎಂ ದೊಡ್ಡಿ ಆಸ್ಪತ್ರೆಗೆ ಸೇರಿಸಿದ್ದೇವೆಂದು ತಿಳಿಸಿದರು. ತದನಂತರ ನಾನು ನನ್ನ ಮಗಳು ಕಾಣೆಯಾಗಿರುವ ಬಗ್ಗೆ ಬೆಳಕವಾಡಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟೆ. ಹದಿನೇಳು ಹನ್ನೊಂದರಿಂದ ಇಪ್ಪತ್ತೊಂದವರೆಗೆ ಪೊಲೀಸರಿಂದ ಕೇಸ್ ಬಗ್ಗೆ ಮಾಹಿತಿ ಪಡೆಯುತ್ತಿರುವಾಗ ಇಪ್ಪತ್ತೊಂದರಂದು ಆ ಪೊಲೀಸರು ನಿನ್ನ ಮಗಳನ್ನು ನಿನ್ನ ಅಳಿಯ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ, ಕೊಲೆ ಮಾಡಿರುವ ಸ್ಥಳವನ್ನು ತೋರಿಸಿದ್ದಾನೆ. ಶಿರಮಹಳ್ಳಿ ಗ್ರಾಮದ ಹತ್ತಿರ ನಂಜಾಪುರ ಏತ ನೀರಾವರಿಗೆ ಸೇರಿದ ಕುಂದೂರು ಶಾಖಾ ಕಾಲುವೆಯಲ್ಲಿ ನೀರಿನಲ್ಲಿ ಶವ ಸಿಕ್ಕಿದೆ, ಬಂದು ನೋಡಿ ಎಂದು ತಿಳಿಸಿದರು. ನಂತರ ನಾನು ಮತ್ತು ನಮ್ಮ ಕಡೆಯವರೆಲ್ಲ ಸ್ಥಳಕ್ಕೆ ಬಂದು ನನ್ನ ಮಗಳ ಶವವನ್ನು ಗುರುತಿಸಿರುತ್ತೇವೆ.
Stated by
ಷಡಕ್ಷರ ಸ್ವಾಮಿಯನ್ನು ವಿಚಾರಿಸಲಾಗಿ ಷಡಕ್ಷರ ಸ್ವಾಮಿ ಮದುವೆಯಾದ ಒಂದು ತಿಂಗಳು ನಾವು ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ದೆವು. ಯಾಕೋ ಏನೋ ಹೆಂಡತಿ ಜೊತೆ ದೈಹಿಕ ಸಂಭೋಗಕ್ಕೆ ಸೇರುತ್ತಿರಲಿಲ್ಲ, ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರಬಹುದು ಎಂದು ನನಗೆ ಆಕೆ ಶೀಲದ ಮೇಲೆ ಅನುಮಾನ ಬಂದು ಸಣ್ಣ ಪುಟ್ಟ ಮಾತಿಗೂ ಜಗಳ ತೆಗೆದು ಮಾನಸಿಕವಾಗಿ ಹಿಂಸೆ ಕೊಡುತ್ತಿದ್ದೆ. ಇದರಿಂದ ಹೆಂಡತಿ ಸಂಧ್ಯಾ ಆಗಾಗ್ಗೆ ತವರಿಗೆ ಹೋಗುತ್ತಿದ್ದಳು. ಸ್ವಲ್ಪ ದಿನ ಬಿಟ್ಟ ನಂತರ ನಮ್ಮ ತಂದೆ ಹೋಗಿ ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತಿದ್ದರು. ಇದರಿಂದ ಬೇಸತ್ತು ಹೇಗಾದರೂ ಮಾಡಿ ಸಂಧ್ಯಾಳನ್ನು ಮುಗಿಸಬೇಕೆಂದು ಇನ್ನೊಂದು ಮದುವೆ ಮಾಡಿಕೊಂಡು ತೀರ್ಮಾನಿಸಿ ಸಂಧ್ಯಾಳನ್ನು ನೀನು ಬಿಟ್ಟು ಯಾರ ಜೊತೆ ಅಕ್ರಮ ಸಿಟ್ಟು ಸಂಬಂಧ ಇಟ್ಟುಕೊಂಡಿದ್ದೆ ಎಂದು ಬೈದು ಗಲಾಟೆ ಮಾಡಿದೆ. ಮಾರನೇ ದಿನವೇ ಕುಂದೂರಮ್ಮನ ಹಬ್ಬ ಇದೆ ಎಂದು ನನ್ನ ಹೆಂಡತಿ ಬಂದರು. ಇಂತಿಂಥದೆಲ್ಲ ಆಯ್ತು, ಸೇಮ್ ರಿಪೀಟು. ಎಲ್ಲಾರು ಸುತ್ತಾಡಿಕೊಂಡು ಬರೋಣ ಎಂದು ಹೇಳಿ ಬೈಕ್ ಹತ್ತಿಸಿಕೊಂಡು ಹೋದೆ, ಕೆಟ್ಟೋಯ್ತು. ಸಂಧ್ಯಾಳನ್ನು ಕಂಪ್ಯೂಟರ್ ಕ್ಲಾಸಿಗೆ ಕಳಿಸ್ದೆ. ಪುನಃ ಹದಿನಾರು ಹನ್ನೊಂದರಂದು ಕೆ ಎ ನಲವತ್ತೆಂದು ಇ ಆರ್ ಹೋಂಡಾ ಆಕ್ಟಿವಾದಲ್ಲಿ ಕೆ ಎಂ ದೊಡ್ಡಿಗೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಲು ಬಂದ ನನ್ನ ಹೆಂಡತಿಯನ್ನು ಎಲ್ಲಾದರೂ ಹೋಗಿ ಸುತ್ತಾಡಿಸಿಕೊಂಡು ಬರೋಣ ಅಂತ ಹೇಳಿ ಹತ್ತು ಮೂವತ್ತು ಗಂಟೆಗೆ ಬೈಕ್ನಲ್ಲಿ ಕೂರಿಸಿಕೊಂಡು ಹೊರಟು ಮಳವಳ್ಳಿ, ಕೊಳ್ಳೇಗಾಲ, ತಿನರಸೀಪುರ, ತಲಕಾಡು, ಮುಡುಕ್ತೊರೆ ಕಡೆಗಳಲ್ಲಿ ಸುತ್ತಾಡಿ ಮಂಟನಹಳ್ಳಿ, ನಾರಾಯಣಪುರ ಮಾರ್ಗವಾಗಿ ಕುಂದೂರು ಬೆಟ್ಟದ ನೇರಕ್ಕೆ ಬರುತ್ತಿದ್ದಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿಕೊಂಡು ಊರಿಗೆ ಹೋಗೋಣ ಅಂತ ಹೇಳಿ ಕುಂದೂರು ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ ಸ್ವಲ್ಪ ದೂರ ಹೋದಾಗ ಕಾಲುವೆ ತುಂಬಾ ಹರಿಯುತ್ತಿದ್ದನ್ನು ನೋಡಿ ಕಾಲುವೆ ರಸ್ತೆಗೆ ಬೈಕನ್ನು ತಿರುಗಿಸಿದಾಗ ಯಾಕೆ ಈ ಕಡೆ ಹೋಗುತ್ತೀಯಾ ಅಂತ ಕೇಳಿದರೆ ಕಾಲು ನೀರಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಸಂಧ್ಯಾಳನ್ನು ತುಂಬಿ ಹರಿಯುತ್ತಿದ್ದ ಕಾಲು ನೀರದ ಇಳಿದಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಹೇಳುವಂತೆ ಹೇಳಿದೆ. ಆಗ ಸಂಧ್ಯಾ ಆಯ್ತು ಎಂದು ನೀರಿಗೆ ಇಳಿಯುತ್ತಿದ್ದಂತೆ ನಾನು ಯಾರು ಜನ ಇಲ್ಲದನ್ನು ನೋಡಿ ಸಂಧ್ಯಾಳಿಗೆ ಕಾಲಿನಲ್ಲಿ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದೆ. ನಂತರ ಹೆಣ ಸಿಗದೇ ಇರಲಿ ಎಂದು ತುಂಬ ರೀತಿಯ ನೀರಿನ ಒಳಕ್ಕೆ ತಳ್ಳಿಬಿಟ್ಟೆ. ಈ ಬಳಿ ಸಂಧ್ಯಾ ಬಳಿ ಇದ್ದ ಮೊಬೈಲು, ನೋಟ್ಬುಕ್, ಒಂದು ಪಿಂಕ್ ಕವರು, ಆಕೆ ಹಾಕಿದ ಚಪ್ಪಲಿ ಅಲ್ಲೇ ಬಿದ್ದು ಹೋದವು. ಆಗ ಸಮ ಸಮಯ ಒಂದು ಗಂಟೆ ಇರಬಹುದು ಎಂದು ಹೇಳಿಕೆ ಕೊಟ್ಟಿದ್ದರಿಂದ ವಿಷಯ ಗೊತ್ತಾಯಿತು. ಈ ಸಂಬಂಧ ಹೆಚ್ಚುವರಿ ದೂರನ್ನು ನೀಡಿರುತ್ತೇನೆ. Now what you want me to emphasize from this?
Lord, uh, this statement.
What you want to see? Because you can't read, therefore I to read.
My apologies. But
ನಿಮ್ ಕನ್ನಡ ಓದಕ್ ಶುರು ಮಾಡಿದ್ರೆ ನಾಳೆ ಬೆಳಗ್ಗೆ ತನಕ ಇದೇ ಆಗುತ್ತೆ, ಅದಕ್ಕೆ ನಾನೇ ಓದಿಟ್ಟಿದ್ದೀನಿ. ಇವಾಗ understood. What next?
please.
This statement is given by the father of the deceased, my lord. The
Correct, sir. What what you want to find out from this?
But it is elicited from this, my lord, that uh, there are no allegations with respect.
No, no, that is the confession given by him. It's not going to be of any use.
Please,
This is the confession by the accused. Only one point is, see the chronology of events like this. Daughter of the complainant is missing.
please,
Earlier to that, she has visiting that computer class in K M Doddi from house of the complainant because of the matrimonial dispute.
please.
She had come back to the parents' place. From there, she was visiting. One day she goes and then she finds that, you know, this husband intercepts, first accused intercepts, and then takes her on the two-wheeler, motorbike ಕೆಟ್ಟೋಗುತ್ತೆ. Next day also, same thing happens. He takes on the scooter, but this lady didn't, didn't return. What happens then? As an anxious parent, he uh, enquired with the what happened to the ಅಲ್ಲೇನಾರು ಹೋಗಿರ್ಬೋದಾ ಗಂಡನ ಮನೆಗೆ ಅಂತ. ಅಲ್ಲಿಲ್ಲ ಅಂದ್ರು. Naturally, he searched for other places. ಎಲ್ಲೂ ಸಿಕ್ಕಿಲ್ಲ. Who could be talk to? ಅಳಿಯನ. Complaint ಕೊಡೋಣ ಬಾ ಪೊಲೀಸ್ಗೆ ಹೋಗೋಣ ಅಂದ್ರೆ ನಾಳೆ ಕೊಟ್ರಾಯ್ತು ಅಂತಾನೆ. ಹೆಂಡತಿ missing. Can it be believed?
Because even with respect to the conduct of the father-in-law, no, ಅದೇ Please.
Wait, sir. Wait, sir. Wait, sir. Being the responsible father, that is your client, what are what is your reaction?
He should have also gone and given a complaint, not certain.
ಹುಡುಕ್ಬೇಕಾಗಿತ್ತು, Complaint ಕೊಡ್ಬೇಕಾಗಿತ್ತು, ಇಲ್ಲ ಬನ್ನಿ ನಾನು ನಿಮ್ ಜೊತೆ ಹುಡುಕ್ತೀನಿ ಅಂತ ಹೇಳ್ಬೇಕಾಗಿತ್ತು, ಇಲ್ಲ ಇವರೇ ಹೇಳ್ಬೇಕಾಗಿತ್ತು ನನ್ ಮಗನೂ ಕಾಣ್ತಾ ಇಲ್ಲ ಅಂತ. ಏನ್ ಹೇಳ್ತಾರ ಅಂತ ಕಾಂಟ್ರರಿ, ಅವನೇ ಬಂದಿಲ್ಲ ಏನಾರು ಮಾಡ್ಕೊ ಹೋಗಿ ಅಂತ ಹೇಳ್ತಾರೆ. ಅವನೇ ಬಂದಿಲ್ಲ ಏನಾರು ಮಾಡ್ಕೊ ಹೋಗಿ ಅಂತ ಹೇಳ್ತಾರೆ. This is the answer. Who is missing? None other than his own daughter in law. So heart of hearts, what is his intention? His intention was somehow ಸದ್ಯ ಪೀಡೆ ತೊಲಗ್ತು ತೊಲಗ್ಲಿ ಅಂತ.
But there is no allegation for him um, meting out any.
ಮೂವತ್ತು ಐವತ್ತು ಯಾರು ಇಸ್ಕೊಂಡ್ರು?
Uh, as per the prosecution, it is not uh, the father-in-law who has demanded at all.
Yes, ಬರ್ಕೊಳ್ಳಿ. Hard hard any other point?
That would be all, my lord. Uh, I would also reply.
Any other point you want to argue, you can argue. Otherwise, uh, you, I will only go by what the grounds.
So, to show, only thing is that there is no allegation of any cruelty meted out by this petitioner to the deceased.
ಬರ್ಕೊಳ್ಳಿ
ಅದ್ ಬಿಟ್ರೆ ಅಷ್ಟೇ.
ಸರ್. ಅದೆಲ್ಲ ಒನ್ ಸಿಕ್ಸ್ಟಿ ಒನ್ ತಮ್ಗೆ ಅದಕ್ಕೆ ನಾನು ಹೇಳಿದೆ, one sixty one statement is not substantive evidence.
Sir, ಅಲ್ಲ, but even in the complaint, uh,
You understand that? No, it is it is at the most, take it one sixty two and read. Kindly read section one sixty two C R P C, sir.
Read one sixty two. What is the purpose of one sixty one you will come to know.
Yes.
ಚೆನ್ನಪ್ಪನವ್ರೆ, ನೀವು ಓದ್ಕೊಳ್ಳಿ. Yes. ಆ, ಪಾಪ ವಿನೋದಂಗು ಹೇಳಿ.
Statement to police not to be signed. Use of statements.
ಅಲ್ಲ, ಸ್ವಲ್ಪ ಅದನ್ನ ನಿಧಾನಕ್ಕೆ ಓದಿ, ಮೈಕ್ ತಗೊಂಡು ಓದಿ.
Please.
Now look at it.
No statement made by any person to.
It starts with what?
No statement, nonsense.
No statement. It starts with a negative. Yes, read it.
Made by any person to a police officer in the course of.
So any person includes the accused. Confession.
Yes.
Yes.
Uh, in the course of an, an investigation under this chapter shall, if reduced to writing, be signed by the person.
ಒಂದ್ ನಿಮಿಷ. ಒಂದ್ ಹಂಗ್ ಫಾಸ್ಟ್ ಆಗಿ ಹೋಗ್ಬಿಟ್ರೆ ಹಂಗೆ? ಅಲ್ಲಿ ಶಾಲ್ ಇದೆ, ಮುಂದೆ ಓದ್ಬೇಕು.
Shall, if reduced to writing.
If reduced to writing. So ಯಾರನ್ನ ಕರೆದಿದ್ದನ್ನ ಬರ್ಕೊಳ್ಳೇಬೇಕು ಅಂತ ಐಒ ಮೇಲೆ ಜವಾಬ್ದಾರಿ ಇಲ್ಲ. ಏನ್ರಿ ನಿಮಗೆ ಒಂದ್ ಗೊತ್ತಾ ಅಂದ್ರೆ ಗೊತ್ತು, ಎಲ್ಲಿ ನೋಡಿದ್ರಿ ಅವ್ರ ಹೆಸರೇನೋ ಗೊತ್ತಿಲ್ಲ ಅಂತ ಅಂತ ಸ್ಟೇಟ್ಮೆಂಟ್ ಇಟ್ಕೊಂಡು ಏನ್ ಮಾಡ್ಬೇಕು ನಾನು? ಇವ್ರು ನೋಡಿದೀರಾ? ನೋಡಿದೀನಿ. ಇವ್ರು ಯಾರು ಗೊತ್ತಿಲ್ಲ ಸರ್, ನಮ್ಮ ಮನೆ ಹತ್ರ ಓಡಾಡ್ತಿರ್ತಾರಷ್ಟೇ. One person is found is a photograph. ಅವ್ನು ಕೇಳ್ತಾನೆ ಇವ್ರು ಯಾರು ಅಂತ. ಗೊತ್ತಿಲ್ಲ ಸರ್, ಯಾರೋ ಓಡಾಡ್ತಿರ್ತಾರೆ ನಮ್ಮ ಮನೆ ಮುಂದೆ ಅಷ್ಟೇ ಅಂತ ಹೇಳ್ತೀನಿ. ಅವ್ರ ಹೆಸರು ಯಾರು ಏನು ಏನು ಗೊತ್ತಿಲ್ಲ. ಇವಾಗ ಅದನ್ನ ಬರ್ಕೊಂಡು ಏನ್ ಮಾಡ್ಬೇಕು ಅವನು? So he may as well give it up. So that is the right of the I O.
Yes.
Right. If reduced into writing ಏನಾಗಬೇಕು ನೋಡಿ.
Be signed by the person making it, nor shall any statement or any record thereof, whether in a police diary or otherwise, or any part of such statement or record, be used for any purpose.
Be used for any purpose, nor ಅಂತ ಶುರುವಾಗಿದ್ದೆ.
Please.
ಅಂದ್ರೆ ಈಗ ಬರ್ಕೊಂಡಿದಾರಲ್ಲ, ಇಷ್ಟೆಲ್ಲ ಓದಿದ್ವಲ್ಲ, ಇದು ಯಾವುದಕ್ಕೂ ಉಪಯೋಗ ಇಲ್ಲ, ಮತ್ತೆ ಯಾಕೆ ಬರ್ಕೊಂಡ್ರು ಅಂತಂದ್ರೆ ಎಕ್ಸೆಪ್ಟ್ ಅಂತ ಹೇಳ್ತಾರೆ ನೋಡಿ ಅಲ್ಲಿ.
Save as hereinafter provided,
ಹಾ, save as herein provided for
at any inquiry or trial in respect of any offense under investigation at the time when such statement was made.
trial.
Provided that when any witness is called for the prosecution in such inquiry or trial whose statement has been reduced into writing as aforesaid, any part of his statement, if duly proved, may be used by the accused and with the permission of the court by the prosecution to contradict such witness.
ಅಷ್ಟೇ, ಗೊತ್ತಾಯ್ತಲ್ಲ?
Under one, one forty-five.
ಹಾ, it's a previous statement under one forty five.
Please.
Only that purpose ಆಗುತ್ತೆ. ನಾನು ಅವತ್ತೇ ಹಂಗೆ ಹೇಳೇ ಇಲ್ಲ ಅನ್ಬಿಟ್ರೆ ಏನ್ ಮಾಡ್ಬೋದು ಅಂತ. If the prosecution wants him to show it as a hostile witness, the other day he said so, but now he is turning hostile to the case ಅಂತ ಅನ್ನೋದಕ್ಕೆ again it is used for the purpose of previous statement and I O ಇಂದ ಹೇಳ್ತಾರೆ ಇದನ್ನೆಲ್ಲ ಅವ್ನು ಹೇಳದ್ನ ನಿನಗೆ ಇಷ್ಟ ಬಂದಂಗೆ ಬರ್ಕೊಂಬಿಟ್ಟೆ ಪಿಕ್ಚರ್ ನೋಡಿ ಅಂತ.
ಅದಕ್ಕೋಸ್ಕರ ಅಷ್ಟೇ ಇದು. ಸೊ ಇವಾಗ ನೀವು ಹೇಳಿದ್ರಲ್ಲ, ಇದೆಲ್ಲ ಪ್ರೂಫ್ ಅಲ್ಲ.
Certainly.
Whatever that you have read is not the proof. The fellow, when he comes before the court, this complainant, and steps into the witness box, takes the oath and deposes, that is evidence.
Reiterated. Please.
Otherwise it is called what?
It's a statement, my lord, in the course of uh, inquiry.
Statement. So it's a statement of no use except for contradicting.
Please.
Understand this? ಎಲ್ವಿಲ್ಲದ ನಾಲ್ಗೆ ಒಂದೊಂದ್ ಸತಿ ಒಂದೊಂದು ಹೇಳುತ್ತೆ, ಹುಷಾರಾಗ್ಬಿಟ್ಟಾನು ಅಂತ. ಈಗ ಏನ್ ಮಾಡ್ತಾ ಇದಾರೆ ಅದಕ್ಕೆ? ಅಕ್ಯೂಸ್ದು, ವಿಟ್ನೆಸಸ್ದು ನಾಳೆ ಹಿಂಗೊಂದ್ ಹಂಗೊಂದ್ ಹೇಳ್ಬಿಟ್ರೆ ಅಂದ್ರೆ ಇಂಪಾರ್ಟೆಂಟ್ ಟ್ರಯಲ್ಸ್ ನಲ್ಲಿ ಒನ್ Sixty four ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ತಾರೆ, ಅದನ್ನೇ ಇಲ್ಲ ಅಂತಾರೆ.
Videograph.
ಓತ್ ಮೇಲೆ ತಗೊಂಡಿದ್ದು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ದನ್ನೇ ಇಲ್ಲ ಅಂತಾರೆ.
Videograph.
ಕೇಳಿದ್ರೆ ಪೊಲೀಸ್ನವ್ರು ಹಿಂದ್ಗಡೆ ಹೇಳ್ಕೊಟ್ಟಿದ್ರು ಹಿಂಗ್ ಹೇಳು ಅಂತ, ಅದಕ್ಕೆ ಹೇಳಿದೆ ಅಂತ ನಾನು. POCSO victim having a child says I did not have the physical relationship with the accused. Having a child. ಏನ್ ಕುಂತಿದೇವಿನೇ ಮಂತ್ರಕ್ ಬಂತೆ? You understand this?
Please.
So we are making mockery of all these things. See, this was designed long back. Amendment ಆದ್ಮೇಲೆ ಒನ್ ಸಿಕ್ಸ್ಟಿ ಒನ್ ಬಂತು. Corresponding section eighteen seventy two C R P ಸಿಲೂ ಇತ್ತು.
Please.
ಅದಕ್ಕೊಂದು ಪ್ರೊವೈಸೋ ಫರ್ದರ್ ಸೇರ್ಸಿದ್ವಿ ನಾವು ಒನ್ ಸಿಕ್ಸ್ಟಿ ಒನ್ ತಗೊಳ್ಳುವಾಗ, ಇಂಥದ್ದಾಗಬಾರ್ದು ಅಂತ. Read proviso to one sixty one, you will see. Provided
Provided that statement made under this subsection may also be recorded by audio.
by audio visual ಮಾಡ್ಕೊಂಡಿದಾರ ಇವರು?
No.
ಇದುವರೆಗೆ ತನಕ ಯಾರನ್ನಾರ ಮಾಡ್ಕೊಂಡ್ರಾ? ಇಷ್ಟು ಜನನ ವಿಚಾರಣೆ ಮಾಡಿದಲ್ಲ ಈಗ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ಸ್ ಅಲ್ಲಿ.
I,
Have ever seen any audio visual? ಏನ್ರಿ ಚೆನ್ನಪ್ಪನವ್ರೆ, ಮಾಡ್ತಾ ಇದ್ರೋ ಇಲ್ವೋ? ಎಲ್ರ ಹತ್ರನು ಮೊಬೈಲ್ ಕ್ಯಾಮ್ರಾ ಇದೆ, ಸ್ಟೇಷನ್ಗೆ ಒಂದು ಮೊಬೈಲ್ ಫೋನ್ ಕೊಟ್ಟಿದ್ದೀವಿ, ಆಡಿಯೋ ವಿಡಿಯೋ ಮಾಡ್ಕೊಂಡಿಲ್ವಲ್ಲ? ಲ್ಯಾಪ್ಟಾಪ್ ಇದೆ, ಆಡಿಯೋ ವಿಡಿಯೋ ಮಾಡ್ಕೊಂಡಿಲ್ವಲ್ಲ ನೀವು? ಯಾರ ಸ್ಟೇಟ್ಮೆಂಟ್ನು ಯಾಕೆ ಪಂಚನಾಮ ಆಡಿಯೋ ವಿಡಿಯೋ ಮಾಡ್ತಾ ಇಲ್ಲ?
ಸ್ವಲ್ಪ ನಡೆದಿದೆ my lord.
Twenty seven recovery audio video ಮಾಡ್ತಾ ಇಲ್ಲ ಯಾಕೆ? What is the problem? ನಾವು ಯು ಸಿ, ನಾಳೆ ಬೆಳಗ್ಗೆ ಅವ್ನು ಬರ್ತಾನೆ, ನಮ್ಗೆ ಗೊತ್ತಿಲ್ಲ, ಈ ಮೇ ಸಪೋರ್ಟ್ ಸಪೋರ್ಟ್ ಮಾಡಿದ್ರೆ ಏನ್ ಬರ್ತಾನೆ? ಇದ್ಯಾವುದು ನಾನು ಹೇಳಿಲ್ಲ ಸ್ವಾಮಿ, ನನ್ನ ಮಗಳ ಹೆಣ ಯಾರೋ ಸಿಕ್ಕಿದೆ ಅಂತ ಹೇಳಿದ್ರು, ಪೊಲೀಸ್ನವ್ರು ಕರ್ಕೊಂಡು ಹೋದ್ರು, ಇದೇನ ನಿನ್ ಮಗಳ ಹೆಣ ಅಂತ ಕೇಳಿದ್ರು, ಹ್ಞೂ ಅಂದೆ, ಇನ್ ಇದೇನು ನಂಗೆ ಗೊತ್ತಿಲ್ಲ ಹೆಂಗ್ ಸತ್ಲು ಅಂತ ನನ್ ಕೈ ಎತ್ಕೋತಾನೆ. ನಾಲ್ಕು ವರ್ಷ ಆದ್ಮೇಲೆ ಅವನ ಹತ್ರ ಎಲ್ಲ ಹೇಳ್ಸಿದ್ರೆ ನೀವು ಹಿಂಗೆಲ್ಲ ಹೇಳಿದ್ಯಾ ಹೇಳಪ್ಪ ಅಂತ. Yes, ನಾವು understand what is the value of one sixty one.
that up. Please.
Can I can I believe that and then say your client is a totally innocent and then say you don't face the trial?
But that apart, my lord, accused number three and four have been dropped, my lord, on the
ಅವ್ರ ಮೇಲೆ ರೋಲ್ ಇರ್ಲಿಲ್ವಲ್ರಿ? Three and four are the who are the three and four?
mother of accused number one and uh, Chikappa.
ಎಲ್ಲೂ ಅವಳ ಹೆಸರೇ ಬರೋಲ್ಲ. ಮಹದೇವ ಸ್ವಾಮಿ ಹೆಸರು ತಗೊಂಡಿದ್ದಾನೆ ಹೊರತು ಬೀಗ ಬೀಗಿತ್ತಿ ಹೆಸರು ತಗೊಂಡಿಲ್ಲ.
ಎಲ್ಲೂ ಬೀಗಿತ್ತಿ ಹೆಸರು ತಗೊಂಡಿಲ್ಲ. You must be happy for giving up the ಬೀಗಿತ್ತಿ and brother in law. It's a common thing that now people are roped in. You want to become approver, stating that ನನ್ನ ಮಗ ಅಯೋಗ್ಯ, so then I will say he can be cited as a witness. ಏನ್ ಉತ್ತರ ಒಂದ್ ಹೇಳಿರೋದು? ಹೋಗಿ ಕೇಳಿದ್ರೆ ಏನ್ ಹೇಳ್ತಾರೆ? ನಿಮ್ಮ ನಮ್ಮ ಮನೆಗ್ ಬಂದಿದ್ಲ ನಮ್ಮ ಹುಡುಗಿ, ನಿಮ್ಮ ಮನೆಗ್ ಬಂದಿದ್ಲ ನಮ್ಮ ಹುಡುಗಿ, ಕಂಪ್ಲೇಂಟ್ ಕೊಡೋಣ ಬನ್ನಿ ಅಂತಂದ್ರೆ ಏನ್ ಹೇಳ್ತಾರೆ? ನೀನ್ ಅಳಿಯ ಬೆಳಗ್ಗೆ, ಅವ್ರು ಹೇಳೋದು ನನ್ ಮಗ ಅಲ್ಲ, ಅವ್ರು ಹೇಳೋದು ನೋಡಿ, ನನ್ ಮಗ ಅಂತ ಹೇಳಲ್ಲ, ನೀನ್ ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನ್ ಬಳಿ ವಿಷ ಕುಡ್ದಿದ್ದಾನೆ, ಬಂದ್ ನೋಡು ಅಂತ. ಅಂದ್ರೇನು? ರೋಪು. ನಿನ್ ಮಗಳಿಗೆ ಮದುವೆ ಮಾಡಿದ್ದಕ್ಕೆ ನಮ್ಮ ಮಗ ವಿಷ ಕುಡ್ದ್ಬಿಟ್ಟಿದ್ದಾನೆ ಅಂತ ನಾಟಕ ಅದು. ಒಬ್ಬ ಅಯೋಗ್ಯ ಇದ್ದ, ಸುಟ್ಟಾಕ್ಬಿಟ್ಟಿದ್ದ ಹೆಂಡ್ತಿನ, ಕೈಗೆ ಇಷ್ಟೊಂದು ಕ್ಯಾಂಡ್ಲಲ್ಲಿ ಸುಟ್ಕೊಂಡ್ಬಿಟ್ಟಿದ್ದ ಕೈಗೆ. ಬಿಡ್ಸಕ್ ಹೋದೆ ಸ್ವಾಮಿ, ಅವಾಗ ಸುಟ್ಟಿದ್ ಗಾಯ ಅಂತ. ನನ್ ಮುಂದೆನೆ ಟ್ರಯಲ್ ನಡೀತು. ಹೆಂಗ್ ಬಿಡ್ಸಕ್ ಹೋದಿ, ಬರೇ ಕೈಯಿಂದ ಹಿಂಗ್ ಮುಟ್ಬಿಟ್ಯಾ ಅಥವಾ ತಬ್ಗಿಬ್ಕೊಂಡ್ಯಾ ಅಂದೆ. ಏ ಇಲ್ಲ ಸರ್, ತಬ್ಕೊಂಡೆಲ್ಲ ಮಾಡಿ ಎಲ್ಲ ಮಾಡ್ದೆ ಅಂತ. ಮತ್ತೆ ಇಲ್ಲಿಗೆ ಮಾತ್ರ ಗಾಯ ಆಗಿದೆ, ಬೆಂಕಿಗೆ ಗೊತ್ತಾಯ್ತೇನ ಇಷ್ಟು ಮಾತ್ರ ಆಗ್ಬೇಕು ಅಂತ. What what is the natural reaction sir? Forget your wife and other things. God forbid something happens in the corridor, some fire. What are you to do? We all try to save you, see. This fellow says, I have got injury only here because I wanted to extinguish the fire. ಅರು ಅರು ಅಂತ ಹೇಳ್ಬಿಟ್ನಾ? ಎಲ್ಲ ತಪ್ಪಣ್ಣ. You see ನಾವು ಇವನ ಉತ್ತರ ಏನು? ಮಗಳು ನಿಮ್ಮ ಮನೆಗೆ ಬಂದಿದ್ದಾಳ ಅಂತ ಕೇಳ್ತಿದ್ದಾಳೆ, ಮಿಸ್ಸಿಂಗು. ಉತ್ತರ ಏನ್ ಕೊಡ್ಬೇಕು? ಇಲ್ಲಪ್ಪ ಬರ್ಲಿಲ್ಲ, ಏನೋ ನೋಡೋಣ ಬನ್ನಿ, ಹುಡ್ಕಿ ಎಲ್ಲಾರು ಹುಡ್ಕೋಣ, ಹಿಂಗಿರ್ಬೇಕೋ ಬಿಟ್ಬಿಟ್ಟು ಏನ್ ಹೇಳೋದು? ನೀನ್ ಹಳೆ ಯಾವ ವಿಷ ಕುಡ್ದಾನ್ ಬಂದ್ ನೋಡು. Anything else?
No.
Heard Shri Gaurav and learned H G P. Accused number two, being the father of the accused number one, has been charge sheeted by Belakavadi Police, Halaguru Circle, Mandya District, in respect of crime number,
One one seven.
sorry, one one seven of twenty twenty-one, dated seventeen eleven twenty twenty-one, for the offences punishable under section three not four B.
One one seven of twenty-one.
ಆಮೇಲೆ
Three not two, four ninety,
Three naught
not two
four ninety eight A.
two naught one.
and
Four, four ninety eight
Not one thirty-four,
and three and four D P Act.
three and four of T P.
four ninety eight A, three not two ನಾ ಬರ್ಕೊಳ್ಳಿ, three not two, two not one, four ninety eight A, three not four B, read with section thirty four I P C along with section three and four of the Dowry Prohibition Act. First, next para.
Facts reveal, facts of the case reveal that wife of the first accused, who is the daughter of the complainant Srikanta Swami, was married to first accused during the COVID pandemic period. Full stop. Marriage did not subsist for a long, and there were bickerings in the married matrimonial life between the first accused and the deceased. Full stop. Deceased often used to visit the parental house and complain about the physical and mental harassment and also the demand of dowry by the accused persons. Full stop. Complainant, not in a position to meet the demand of dowry, somehow arranged twenty-five thousand rupees and got it paid through mobile transfer from his son's friend to the account of the accused persons. Full stop. Despite meting out such demand, comma, there was further demand of dowry, and therefore on two occasions the complainant somehow arranged and paid a sum of rupees fifty thousand as dowry. Full stop. Despite all these demands being met, comma,